Hi friends, K S R T ಸಿಯ ಹಾಸನ ಟ್ರ್ಯಾಕ್ ಟೆಸ್ಟ್ ಹದಿನಾರನೇ ತಾರೀಕಿನಿಂದ ಸ್ಟಾರ್ಟ್ ಆಗಿದ್ದು, ಹದಿನಾರನೇ ತಾರೀಕಿನಿಂದ ಇವತ್ತಿನವರೆಗೆ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನವರೆಗೆ ಎಷ್ಟು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ, ಅದೇ ರೀತಿ ಎಷ್ಟು ಅಭ್ಯರ್ಥಿಗಳಿಗೆ ಐವತ್ತಕ್ಕೆ ಐವತ್ತು ಅಂಕ ಪಡೆದಿದ್ದಾರೆ, ಅದೇ ರೀತಿ ನಲವತ್ತ ಐದರ ಮೇಲೆ ಎಷ್ಟು ಅಭ್ಯರ್ಥಿಗಳು ತಮ್ಮ ಒಂದು ಸ್ಕೋರನ್ನು ಮಾಡಿದ್ದಾರೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಮೊದಲನೇದಾಗಿ ಈಗ ನಾವು ಹನ್ನೊಂದನೇ ತಾರೀಕಿಗೆ ಎಷ್ಟು ಅಭ್ಯರ್ಥಿಗಳು ಎಷ್ಟು ಸ್ಕೋರ್ ಮಾಡಿದ್ದಾರೆ ಅಂತ ಇಲ್ಲಿ ನೋಡುವ. ಎಷ್ಟು ಜನ ಪಾಸ್ ಆಗಿದ್ದಾರೆ, ಫೇಲ್ ಆಗಿದ್ದಾರೆ, ನಲವತ್ತೈದರ ಮೇಲೆ ಎಷ್ಟು ಜನರು ತಮ್ಮ ಸ್ಕೋರ್ ಮಾಡಿದ್ದಾರೆ, ಐವತ್ತಕ್ಕೆ ಐವತ್ತು ಇವತ್ತು ಎಷ್ಟು ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ ಅಂತ ನೋಡುವ. ನೋಡಿ, ಇದು ಹನ್ನೊಂದನೇ ತಾರೀಕಿನ ಒಂದು ಅಂಕಪಟ್ಟಿ ವಿವರ ಆಗಿದೆ. ನೋಡಿ, ನಲವತ್ತೆಂಟು, ನಲವತ್ತೈದು, ನಲವತ್ತು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು, ನಲವತ್ತೊಂದು, ನಲವತ್ತೈದೂವರೆ, ನಲವತ್ತ್ಮೂರು, ನಲವತ್ತೆರಡು, ನಲವತ್ತೆರಡೂವರೆ, ನಲವತ್ತಾರು, ನಲವತ್ತ್ನಾಲ್ಕು, ನಲವತ್ತ್ಮೂರು, ನಲವತ್ತೊಂದು, ನಲವತ್ತೈದು, ನಲವತ್ತೊಂದೂವರೆ, ನಲವತ್ತೊಂದೂವರೆ, ನಲವತ್ತಾರೂವರೆ, ನಲವತ್ತೇಳು, ನಲವತ್ತೆಂಟು, ನಲವತ್ತೆಂಟು, ನಲವತ್ತ್ಮೂರು, ನಲವತ್ತ್ಮೂರು, ನಲವತ್ತಾರು, ನಲವತ್ತೂವರೆ, ನಲವತ್ತ್ಮೂರು, ನಲವತ್ತೆಂಟು, ಐವತ್ತು, ನಲವತ್ತೆರಡು, ನಲವತ್ತೆರಡೂವರೆ, ನಲವತ್ತಾರು, ನಲವತ್ತು. ನೋಡಿ ಫ್ರೆಂಡ್ಸ್, ಇಲ್ಲಿ ಇಬ್ಬರು ಒನ್ ಏಯ್ಟ್ ಜೀರೋ ಸಿಕ್ಸ್ ಅಲ್ಲಿ ನಿಮಗೆ ಒಂದು I D number ಕೊಡುತ್ತಾರೆ. ಅವರು ಇವತ್ತು ಐವತ್ತಕ್ಕೆ ಐವತ್ತು ಅಂಕ ಪಡೆದಿದ್ದಾರೆ. ಅದೇ ರೀತಿ ಇನ್ನೊಬ್ಬರು ನೀವು ನೋಡಬಹುದು ಒನ್ ಸೆವೆನ್ ಸೆವೆನ್ ಏಯ್ಟ್, ಇವರು ಕೂಡ ಐವತ್ತಕ್ಕೆ ಐವತ್ತು ಅಂಕ ಪಡೆದಿದ್ದಾರೆ. ಸೊ ಇವತ್ತೇ ದಿನಕ್ಕೆ ಎರಡು ಜನ, ಒಂದೇ ದಿನ ಎರಡು ಅಭ್ಯರ್ಥಿಗಳು ಐವತ್ತಕ್ಕೆ ಐವತ್ತು ಅಂಕ ಪಡೆದಿದ್ದಾರೆ. ಸೊ ಟೋಟಲ್ ಹಾಸನದಲ್ಲಿ ಇನ್ನೂವರೆಗೆ ಐವತ್ತಕ್ಕೆ ಐವತ್ತು ಕೇವಲ ಐದು ಜನ ಅಷ್ಟೇ ಐವತ್ತಕ್ಕೆ ಐವತ್ತು ಸ್ಕೋರ್ ಮಾಡಿದ್ದಾರೆ ಫ್ರೆಂಡ್ಸ್. ಸೊ ಹಾಗಾದರೆ ಈಗ ಹದಿನಾರನೇ ತಾರೀಕಿನಿಂದ ಹನ್ನೊಂದನೇ ತಾರೀಕಿನವರೆಗೆ ಟೋಟಲ್ ಒಂದು ಸಾವಿರದ ಎಂಟುನೂರ ಹನ್ನೆರಡು ಅಭ್ಯರ್ಥಿಗಳು ಈ ಒಂದು ಹಾಸನ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಹಾಜರಾಗಿದ್ದಾರೆ. ಅದರಲ್ಲಿ ನಲವತ್ತ ಐದರಿಂದ ನಲವತ್ತ ಐದಕ್ಕಿಂತ ಹೆಚ್ಚು ಅಂಕ ಪಡೆದವರು ಎರಡುನೂರ ಮೂವತ್ತು ಅಭ್ಯರ್ಥಿಗಳು, ಮೂವತ್ತರಿಂದ ಮೂವತ್ತೈದರ ಒಳಗೆ ಅಭ್ಯರ್ಥಿಗಳು ನಲವತ್ತೈದರಿಂದ ನಲವತ್ತ ಐದರ ಮೇಲೆ ಸ್ಕೋರನ್ನು ಮಾಡಿದ್ದಾರೆ ಫ್ರೆಂಡ್ಸ್. ಸೊ ನೀವು ಕೂಡ ಅದಕ್ಕೆ ನಾನು ಮೊದಲಿನಿಂದಲೇ ಹೇಳುತ್ತಾ ಬಂದಿದ್ದೇನೆ, ನಲವತ್ತ ಐದರ ಮೇಲೆ ನೀವು ಸ್ಕೋರ್ ಮಾಡಿ ಖಂಡಿತವಾಗಿಯೂ ಕೂಡ ನಿಮಗೆ ಜಾಬ್ ಆಗುವ ನೈಂಟಿ ನೈನ್ ಪರ್ಸೆಂಟ್ ಚಾನ್ಸಸ್ ಇದೆ. ಏನಾದರೆ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಈಗ ಹದಿನೈದನೇ ತಾರೀಕಿನಿಂದ ನೆಕ್ಸ್ಟ್ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ ಒಂದನೇ ತಾರೀಕುವರೆಗೆ ಫೆಬ್ರವರಿ. ಸೊ ಈಗ ನಿಮಗೆ ಗೊತ್ತಿದೆ, ಚಾಲನಾ ವೃತ್ತಿ ಪರೀಕ್ಷೆ ತುಂಬ ಸ್ಪೀಡಾಗಿ ನಡೆಯುತ್ತದೆ. ಯಾಕಂದರೆ ದಿನಕ್ಕೆ ನೂರ ಇಪ್ಪತ್ತ ಐದು ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನಡೆಯುತ್ತದೆ. ಸೊ ಫ್ರೆಂಡ್ಸ್, ಯಾರದು ನೆಕ್ಸ್ಟ್ ಚಾಲನಾ ವೃತ್ತಿ ಪರೀಕ್ಷೆ ಇದೆ ಹಾಸನದಲ್ಲಿ, ಎಲ್ಲರೂ ಕೂಡ ನೀವು ಟ್ರ್ಯಾಕ್ ಟೆಸ್ಟ್ ಮಾಡಿ ನೀವು ರೆಡಿಯಾಗಿರಿ. ನಿಮಗೂ ಕೂಡ ನೆಕ್ಸ್ಟ್ ಒಂದು ಲಿಸ್ಟಿನಲ್ಲಿ ನಿಮ್ಮ ಕೂಡ ಹೆಸರು ಬರುತ್ತದೆ. ಯಾಕಂದರೆ ಈಗ ದಿನಕ್ಕೆ ಹೆಚ್ಚು ಹೆಚ್ಚು ಅಭ್ಯರ್ಥಿಗಳು ಈ ಒಂದು ಚಾಲನಾ ವೃತ್ತಿ ಪರೀಕ್ಷೆಗೆ ಅವರು ಕರೆಯುತ್ತಿದ್ದಾರೆ. ಸೊ ಫ್ರೆಂಡ್ಸ್, ನೀವು ಕೂಡ ಟ್ರ್ಯಾಕ್ ಟೆಸ್ಟಿನ ಒಂದು ಟ್ರೈನಿಂಗನ್ನು ಪಡೆದುಕೊಳ್ಳಿ. ಅದೇ ರೀತಿ ಯಾರೆಲ್ಲರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಆಲ್ರೆಡಿ ಆಗಿದೆ ಅಂಥವರಿಂದ ನೀವು ಸ್ವಲ್ಪ ಮಾಹಿತಿಯನ್ನು ಕಲೆಕ್ಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಫ್ರೆಂಡ್ಸ್, ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.